A one T V news ವೀಕ್ಷಕರಿಗೆ ಸ್ವಾಗತ. ರೈತರಿಗೆ ಪಂಪ್ ಮೋಟಾರ್ಗಳ ವಿತರಣೆ, ಹದಿಮೂರು ಜನ ರೈತ ಫಲಾನುಭವಿಗಳಿಗೆ ಪರಿಕರ ವಿತರಣೆ ಮಾಡಿದ ತಾಲೂಕು ಪಂಚಾಯಿತಿ E O. Doctor B R Ambedkar Karnataka Adi Jambava Bhovi ಅಭಿವೃದ್ಧಿ ನಿಗಮದಿಂದ ಗಂಗಾ ಕಲ್ಯಾಣ ಯೋಜನೆಯಡಿ ಕೊರೆದ ಕೊಳವೆ ಬಾವಿಗಳಿಗೆ ಪಂಪ್ ಮೋಟಾರು ಮತ್ತು ಇತರೆ ಸಾಮಗ್ರಿಗಳನ್ನು ಹದಿಮೂರು ಜನ ರೈತ ಫಲಾನುಭವಿಗಳಿಗೆ ವಿತರಿಸಲಾಯಿತು. ನಗರದ ಪಾಲಿಟೆಕ್ನಿಕ್ ಹಿಂಭಾಗದ ಮೈದಾನದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್ ಪರಿಕರಗಳ ವಿತರಣೆ ಮಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಎಂಟು, ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮದಿಂದ ಎರಡು, ಭೋವಿ ಅಭಿವೃದ್ಧಿ ನಿಗಮದಿಂದ ಮೂರು ಸೇರಿ ಹದಿಮೂರು ಜನ ಫಲಾನುಭವಿಗಳಿಗೆ ಎರಡು ಸಾವಿರದ ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರನೇ ಸಾಲಿನ ಕೊಳವೆ ಬಾವಿ ಕೊರೆದಿರುವವರಿಗೆ ಪಂಪ್ ಮೋಟಾರ್ ಹಾಗೂ ಕೇಬಲ್ ಅನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ನಿರ್ದೇಶನದ ಮೇರೆಗೆ ವಿತರಣೆ ಮಾಡಲಾಗಿದೆ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಅವರು ತಿಳಿಸಿದರು. ರೈತರು ಇದನ್ನ ಸದುಪಯೋಗ ಪಡೆದುಕೊಂಡು ಜೀವನದಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲಿ ಎಂದು ಶುಭ ಹಾರೈಸಿದರು. ಹದಿಮೂರು ಜನ ಫಲಾನುಭವಿಗಳಿಗೆ ಕೊಳವೆ ಬಾವಿ ಕೊರೆಯುವುದು, ಪಂಪ್ ಮತ್ತು ಮೋಟಾರು ವೆಚ್ಚ, ಜಿಐ ಪಂಪ್ಗಳು, ಕೇಬಲ್, ಗೇಟ್ ವಾಲ್ ಮತ್ತಿತರ ಪೂರಕ ಸಾಮಗ್ರಿಗಳ ವೆಚ್ಚ, ಜಿಎಸ್ಟಿ ಸೇರಿ ಫಲಾನುಭವಿಗಳಿಗೆ ವಿತರಿಸಲಾಗಿದೆ. ಅಂಬೇಡ್ಕರ್ ನಿಗಮದ ಜಿಲ್ಲಾ ವ್ಯವಸ್ಥಾಪಕರು ಮಂಜನಕುಮಾರ್, ತಾಲೂಕು ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ಕೆ, ನಿಗಮದ ಜಿಲ್ಲಾ ಮಟ್ಟದ ಅಧಿಕಾರಿ ಸೇರಿದಂತೆ ಫಲಾನುಭವಿರಾದ ದ್ಯಾವಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಎಷ್ಟಡಿ ಬಿದ್ದಿದೆ ನೀರು? ಆರುನೂರು ಇದೆಯಾ?
ಅದು ಕೇಸಿಂಗ್ ಬೇರೆ ಹೋಗಿರುತ್ತಲ್ಲ, ಅಡಿ ಪ್ಲಸ್ ಕೇಸಿಂಗ್.
ಅಂದರೆ ನೀವು ಬರೀ ಪಂಪು, ಮೋಟ್ರು, ಪೈಪ್ಗಳು, ಅದಕ್ಕೆ ತ- ಇದು ಇದಷ್ಟೇ ಕೊಡೋದು, ಕಾಲರ್ಸ್ ಅಷ್ಟೇ ಕೊಡೋದು.
ಏನು ರಿಮೈನಿಂಗ್ ಅಮೌಂಟ್ ಏನಿರುತ್ತೆ ಅದು.
ಶಂಕರ.
ಮತ್ತೆ ಇದ್ರಲ್ಲಿ ಇದು ಇವ್ರದ್ದು ಅಡಿ ಇರುತ್ತಲ್ಲ, ಬೋರ್ವೆಲ್ ಡೆಪ್ತಿಂಗು, ಕೇಸಿಂಗ್.
ಎಲ್ಲಿ? ಫೀಲ್ಡಲ್ಲಿ ಅಂದರೆ ಎಷ್ಟು ಜನ ಮಾಡ್ತಾರೆ? ಅಲ್ಲಿಗೆ ಯಾಕೆ?
ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದನೂ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊರೆದಿರ್ತಕ್ಕಂಥ ಕೊಳವೆ ಬಾವಿಗಳಿಗೆ ರೈತ ಫಲಾನುಭವಿಗಳಿಗೆ ಅವರ ಡೆಪ್ತ್ಗೆ ಅನುಸಾರವಾಗಿ, ಅಂದರೆ ಎಷ್ಟು ಅಡಿ ಆಳ ಇಳಿದಿದೆ ಅನ್ನೋದರ ಅನುಸಾರವಾಗಿ ಪಂಪು ಮೋಟ್ರನ್ನ ಮತ್ತು ಪೈಪ್ಗಳನ್ನು ಪ್ಯಾನಲ್ ಬೋರ್ಡನ್ನು ವಿತರಣೆ ಮಾಡೋದಕ್ಕೆ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ನನಗೆ ನೀಡಿರುವ ನಿರ್ದೇಶನದಂತೆ ಸೊ ಅವರ ಅನುಪಸ್ಥಿತಿಯಲ್ಲಿ ನಾನು ಈ ಪಂಪ್ ಮೋಟರ್ಗಳನ್ನು ರೈತ ಫಲಾನುಭವಿಗಳಿಗೆ ವಿತರಣೆ ಮಾಡ್ತಾ ಇದ್ದೀನಿ. ಬೋವಿ ಅಭಿವೃದ್ಧಿ ನಿಗಮದಿಂದ ಮೂರು ಜನ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಎಂಟು ಜನ ಮತ್ತು ಆದಿಜಾಂಬವ ಇವರಿಗೆ ಎರಡು ಜನ, ಇಷ್ಟು ಫಲಾನುಭವಿಗಳಿಗೆ ಒಟ್ಟು ಹದಿಮೂರು ಜನ ಫಲಾನುಭವಿಗಳಿಗೆ ಇವತ್ತು ಪಂಪು ಮೋಟರನ್ನು ವಿತರಣೆ ಮಾಡಿದ್ದೀವಿ. ಸೊ ಇದೊಂದು ಒಳ್ಳೆ ಕಾರ್ಯ. ಏನು ಅಂತಂದರೆ ಬ ಬಡವರು ಜಮೀನು ಇಟ್ಕೊಂಡಿರ್ತಾರೆ, ಆದಿ ಅನಾಥ ಕಾಲದಿಂದ ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು ಜಮೀನು ಏನೋ ಒಂದು ಎರಡು ಎಕರೆ ಮೂರು ಎಕರೆ ಜಮೀನು ಇಟ್ಕೊಂಡು ಅವರಿಗೆ ಯಾವುದೇ ನೀರಾವರಿ ಸೌಲಭ್ಯ ಇರೋದಿಲ್ಲ. ಅಂತಹ ಸೌಲಭ್ಯ ವಂಚಿತ ಆಗಿರ್ತಕ್ಕಂಥವ್ರಿಗೆ ಇವತ್ತು ಸರ್ಕಾರದ ವತಿಯಿಂದ ಈ ಪಂಪು ಮೋಟ್ರನ್ನ ವಿತರಣೆ ಮಾಡ್ತಾ ಇದ್ದಾರೆ. ಸೊ ಅವರು ಬಾಳಲ್ಲಿ ಒಂದು ಬೆಳಕಾಗಲಿ, ಒಂದು ಒಳ್ಳೆ ಆಶಾಭಾವನೆ ಮೂಡಲಿ, ಅವ್ರು ಏನು ದು ಇದು ಇದುವರೆಗೂ ಕೂಲಿ ಮಾಡ್ತಾ ಇದ್ರು ಎಲ್ಲ ಬೇರೆಯವ್ರ ಜ ಜಮೀನುಗಳಲ್ಲಿ ಹೋಗಿ, ಅಂತ ಅವರು ತನ್ನ ಜಮೀನಲ್ಲಿ ದುಡಿತಕ್ಕಂಥ ಒಂದು ಶಕ್ತಿ ಅವ್ರಿಗೆ ತುಂಬಲಿ ಅಂತೇಳಿ ಆ ಭಗವಂತನಲ್ಲಿ ಕೇಳ್ತಾ, ಆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಹೇಳ್ತಾ, ಸೊ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ಒಂದು ನಿರ್ದೇಶನದಂತೆ ನಾನು ಈ ಕೆಲಸವನ್ನ ಇವತ್ತು ಮಾಡಿದ್ದೀನಿ.